ಬಂದಿರ್ತಾರೆ. ಜರ ಕನ್ಯಾ ಹುಡುಗ ಹುಡುಗಿ ನೋಡಿ ಬಂದೀವಿ, ಮತ್ತು ಸಾಲಾವಳಿ ತೆಗೆದು ನೋಡ್ರಿ ಒಂದಿಟ್ಟು. ನಾವು ಅವ್ರಿಗೆ ಅಂತಿರ್ತೀವಿ, ಈ ಸಾಲಾವಳಿ ತೆಗೆದಕ್ಕಿಂತ ಮೊದಲು ಅತ್ತಿ ಸೊಸಿ ಸಾಲಾವಳಿ ಕೂಡಿ ಬರ್ತಾರಲ್ಲ ಮೊದಲು ನೋಡ್ರಿ ಅಂತಿರ್ತೀವಿ ಅವ್ರಿಗೆ ನಾವು. ಅತ್ತಿ ಸೊಸಿ ಚಂದ ಇದ್ದು ಅಂತಂದ್ರೆ ಇವರಿಬ್ಬರು ಚಂದ ಇದ್ದೇ ಇರ್ತಾರೆ, ಹೌದಿಲ್ರಿ? ಅವರಿಬ್ಬರು ಚಂದ ಇರಲಿಲ್ಲ ಅಂತಂದ್ರೆ ಇವು ಅಂಗಿ ಹರ್ಕೊಂಡು ಬಾರ್ ಅಂಗಡಿನೂ ಜಾಸ್ತಿ ಆಗಕತ್ತಾವ, ಅವು ಅಡ್ಕೋತ ಕುಡ್ಕೋತ ಅಡ್ಡಾಕತ್ತಿ ಬಿಟ್ಟಾವ. ಮೊದಲು ನೀವಿಬ್ಬರು ಮನೆ ಒಳಗೆ ಅತ್ತಿ ಸೊಸೆ ಚೆನ್ನಾಗಿದ್ರಿ ಅಂತಂದರೆ ಇವನು ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಮದುವೆ ಮಾಡ್ಕೋಬೇಕಾಗಿತ್ತು ಅಂತಂದರೆ ಅಲ್ಲಿ ಮೊದಲು ತಾಯಿಯನ್ನು ಕರೆಸ್ತಾರೆ. ಕನ್ಯಾ ನೋಡಕ್ಕೆ ಹೋದಾಗ ಕರ್ಸಂಗಿಲ್ಲ, ತಾಯಿಯ ನಡೆ ನುಡಿ ಸಂಸ್ಕಾರವನ್ನು ನೋಡಿ ಕನ್ಯಾ ತೆಗೆದುಕೊಳ್ತಾರೆ. ಅಪ್ಪ ಹೇಳಿದತ್ತಾವ ಮನ್ಯಾಗ ಮೂರು ಮಂದಿ ಹೆಣ್ಮಕ್ಳು ನೋಡ, ನೀವು ಮೂರು ಮಂದಿ ಮದುವೆ ಆಗಬೇಕಾಗಿತ್ತು ಅಂತಂದ್ರೆ ಒಟ್ಟ ಈ ಸರ ಬಂದವ್ರ ಮುಂದೆ ಒಟ್ಟ ಮಾತಾಡಬಾರ್ದು. ನೀವು ಒಟ್ಟ ಅಪ್ಪಿ ತಪ್ಪಿ ಮಾತಾಡಿದ್ರಿ ಅಂತ ನಿಮ್ಮ ಮದುವೆನ ಆಗೋದಿಲ್ಲ. ಮತ್ತು ಹಿಂಗೆ ಮನ್ಯಾಗ ಕುಂದ್ರಬೇಕಾಕೈತಿ ನೋಡಿ, ಮತ್ತು ಮಟನು ಭಾಳ ಖಾಲಿ ಅದಾವ ಇಟ್ಟು ಅಂದ್ಕೊಳ್ಳಿ. ಅವು ಮೂರು ಮಂದಿ ಅಂದು, ಅಪ್ಪ ಅದು ಹೆಂಗದ ಮಾದ ಹೊತ್ತು ನಾವು ಮದುವೆನ ಹಾಕಿ ಬಂದು ಅವು ಸ್ವಲ್ಪ ಮಾತಾ ಮಾತಾಡುವಾಗ ತೊದಲಿಸ್ತಿದ್ವು ಮೂರು ಮಂದಿ. ಅದಕ್ಕೆ ಅಪ್ಪನ ಉದ್ದೇಶ ಏನು, ಒಟ್ಟು ಇವ್ರು ಮೂರು ಮಂದಿ ಮಾತಾಡಬಾರ್ದಂತ ಅವ್ರ ಬಾಯಿಗೆ ಬೀಗ ಹಾಕಿದ್ದ. ಮೂರು ಮಂದಿ ಅಣ್ತಮ್ಮರು ಬಂದ್ರು ನೋಡ್ರಿ. ಬಂದು ಇನ್ನೇನು ಕನ್ಯಾ ನೋಡಕ್ಕೆ ಬಂದ್ರಲ್ಲ, ಕನ್ಯಾ ನೋಡಿದ್ರು ಹೆಣ್ಮಕ್ಳು ನೋಡೋಕಾದ್ರೆ ಭಾಳ ಚಂದ ಸುಂದರ ಇದ್ರು, ನೋಡೋಕೇನೋ ಭಾಳ ಚಂದ ಅದಾವ. ಹಿರಿಯರಿಗೆ ಅವರು ಇವ್ರಿಗೆ ಎಲ್ಲ ಒಪ್ಪಿಗೆ ಆತು. ಒಪ್ಪಿಗೆ ಆದ್ಮೇಲೆ ಅವ್ರ ಹೆಸರು ಕೇಳಕ್ಕೆ ಹೋದ್ರೆ ಏನು ಕೇಳಿದ್ರು ಸಹಿತ ಅವನ ಉತ್ತರ ಕೊಡೋಕೆ ಒಟ್ಟ ಮಕ್ಕಳು ಮಾತಾಡವಲ್ಲ ಇವು. ನೋಡಿ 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 ಮೂರು ಹುಡುಗರಿಗೆ ಸಾಕಾತು. ಒಟ್ಟಿನ ಹಿರಿಯರಾದ್ರೆ ಫಿಕ್ಸ್ ಮಾಡಿಬಿಟ್ಟಾರ, ನಡೆ ನುಡಿ ಎಲ್ಲ ಚಂದ ಐತೆ ಅಂತ ನೋಡಕ್ಕೆ ಚಂದ ಅದಾವ, ಎಲ್ಲ ಓಕೆ ಆಗೈತಿ, ಮತ್ತಿನ್ನು ಮಾತಾಡಿಸ್ಬೇಕಲ್ಲ, ಒಟ್ಟು ಮಾತಾಡವಲ್ಗ್ಯಾರ ಅಂತ ತಿಳ್ಕೊಂಡು ವಿಚಾರ ಮಾಡಿ ಮೂರು ಮಂದಿ ಅಣ್ತಮ್ಮರು ಊಟಕ್ಕೆ ಕೂತ್ರು ನೋಡ್ರಿ. ಅವಾಗ ಊಟಕ್ಕೆ ಕೂತಾಗ ನಡುವಿನ ತಮ್ಮ ಭಾಳ ಚೆನ್ನಾಗಿದ್ದೆವು. ಎಣ್ಣ ನಾವು ಯಾಕೋ ತಮ್ಮ, ನಾನು ಬಂದಾಗಿಂದ ನೋಡಾಕತ್ತೀನಿ, ಇವ್ರು ಒಟ್ಟ ಬಾಯಿನ ಬಿಡೋಲ್ಗ್ಯಾರ, ಒಟ್ಟ ಮಾತಾಡವಲ್ರು, ಹೆಂಗೆ ಮಾಡೋದು ಅಂದ್ ನಾವು. ಅವಾಗ ಇವನು ಒಂದು ಹೌದು ಮತ್ತು ನನಗೂ ತಿಳಿಯವಲ್ತು. ಅವನಕ್ಕಿಂತ ಸಣ್ಣವಿದ್ದಲ್ಲ ಕೊನೆಯದವ, ಅವ ಭಾಳ ತಲೆ ಹುಷಾರಿತ್ತು ಅವನು. ಇವ್ರು ಮಾತಾಡ್ಸ್ಬೇಕಲ್ಲ, ಏ ನೋಡಿ ನಾ ಮಾತಾಡಿಸ್ತೀನಿ, ಏನು ಮಾತಾಡ್ಸೋದು? ಅವ್ರೊಂದಿಷ್ಟು ಬಿಸಿ ಬಿಸಿ ಬಜಿ ತೊಗೊಂಡು ಬಂದು ತಾಟ್ನೆ ಹಾಕಿದ್ರಿ. ಅವ್ರು ತಾಟ್ನೆ ಹಾಕಿದ್ರು. ನೆಕ್ಸ್ಟ್ ಅವಲಕ್ಕಿ ತೊಗೊಂಬಂದು ಹಾಕಿದ್ರು. ಬಜಿ ಅವಲಕ್ಕಿ ತಿನ್ಬೇಕಂತ ತಿಳ್ಕೊಂಡು ಬಜಿ ಇನ್ನೇನು ತಿನ್ಬೇಕನ್ನುವಂಥ ಪ್ರಸಂಗದೊಳಗೆ ಕೊನೆಯದ ತಮ್ಮದಲ್ಲ ಅವ ತಲೆ ಓಡಿಸಿದ. ಏನಂತ, ಬಜಿ ಭಾಳ ಚಂದಾಗ್ಯಾವ, ಒಟ್ಟೆ ಎಣ್ಣೆ ಹಿಡಿದಿಲ್ಲ, ಮಸ್ತ್ ಬಾಯ ಕರ್ಮ್ ಕುರ್ಮ್ ಅಂತವ, ಇವು ಬಜಿ ಮಾಡಿದ್ ನೋಡಿದ್ರೆ ನನ್ನಕ್ಕಿನ ಮಾಡಿರ್ಬೇಕು ಅಂತ ಇವು ಅಂದ. ಇವು ನಡುವಿನ ಸುಮ್ಕಂದ್ರಬೇಕು ಬೇಡ. ಇವು ಅಂದ, ಏ ನಿನಕಿತ್ತ ನೀ ಸಣ್ಣವದ್ಯೋ, ಆಕೆ ಹೆಂಗೆ ಮಾಡೋಕ್ಕಾಕತಿ, ದೊಡ್ಡ ಆಕಿ ಆಕಿ ನಡುವಿನ ಹಾಕಿದಾಳ ಆಕಿ ಮಾಡಿರ್ಬೇಕು. ಇವು ಮೊದಲನೇದವ, ಇವನು ಒಂದು ಇಲ್ಲ ಆಕಿ ಮಾಡಿರ್ಬೇಕು. ಇವು ಮೂರು ಮಂದಿ ಮಾತಾಡ್ದು ನೋಡಿ ಅವು ಸುಮ್ಕಂದಿರ್ಬೇಕು ಬೇಡ. ಮೂರೇ ಮನ್ಯಾಗಿದ್ದಿಲ್ಲ ಅವು ಮೂರು ಮಂದಿ, ಏ ಇಲ್ಲ ನಾನಾ ಮಂದಿ ನಾನಾ ಮಂದಿ ಅಂತ ಮೊದಲ ಓಡಿ ಬಂದ ಆಕಿ ದೊಡ್ಡಾಕಿ. ಯಾವಾಗ ದೊಡ್ಡಾಕಿ ಓಡಿ ಬಂದಲ್ಲ, ಎರಡನೇದಕ್ಕೆ ಆಕೆ ಅಂದ್ಲು, ಅಪ್ಪ ಪಾತಾಡಬೇಡ ಅಂತ ಹೇಳೋಣ, ನೀ ಯಾಕೆ ಪಾತಾಡಕ್ಕೆ ಹೋದ್ಯಾ? ಇವು ಎರಡು ಮಾತಾಡ್ದು ನೋಡಿ ಸಣ್ಣದಿತ್ತಲ್ರಿ ಕೊನೆಯದು, ಅದ್ರದ್ದು ಹುಳಕ್ಕೆ ಹೊರಗೆ ಬತ್ತು. ಆಕೆ ಪಾತಾಡಿದ್ರ ಪಾತಾಡೋಲಕತ್ತ, ನೀ ಯಾಕೆ ಪಾತಾಡಕ್ಕೆ ಹೋದೆ?
ಯಾವಾಗ ಮೂರು ಥರದ ಹೊಳಕ್ಕೆ ಹೊರಗೆ ಬತ್ತು ನೋಡ್ರಿ, ಇವು ಮೂರು ಹೇಳ್ದ ಕೇಳ್ದ ಕಾಲು ಹಿಡ್ಕೊಂಡು ಓಡ, ಎಲ್ಲಿ ತಗೊಂಬಂದಿವೋ ಮಾರಿ ಹತ್ತದ್ರು ಸೊ ಸರಿ ಅಂತ ತಿಳ್ಕೊಂಡು. ಕನ್ಯಾ ನೋಡಕ್ಕೆ ಹೋದಾಗೂ ಸಹಿತ ನಡೆ ನುಡಿ ಬಣ್ಣಗಳನ್ನು ನೋಡುವ ಹಂಗಿಲ್ಲ. ಆ ಹೆಣ್ಣು ಮಗಳ ಗುಣ ಹೆಂಗದಾವ ಇವುಗಳನ್ನು ನೋಡಿ ಮದುವೆಯನ್ನು ಮಾಡ್ಕೊಳ್ಳುವಂಥದ್ದು. ವರವನ್ನು ನೋಡೋಕಾದ್ರೂ ಸಹಿತ ಇವೆಲ್ಲ ಪ್ರಸಂಗಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಆದರೆ ದಾನಮ್ಮ ತಾಯಿ ಅಂತಾಳೆ, ಆ ವರ ಹೆಂಗರ ಇರಲಿ, ನೀವು ತೋರಿಸಿರ್ತಕ್ಕಂಥ ವರನ ಜೊತೆಗೆ ನಾನು ಮದುವೆ ಹಾಕಿನಿ ಅಂತ ತಿಳ್ಕೊಂಡು ಹೇಳಿದಾಗ ಎಲ್ಲರೂ ಅಷ್ಟೇ ಸಂತೋಷದಿಂದ ಮದುವೆಗೆ ಬರ್ತೀನಿ ಅಂತ ತಿಳ್ಕೊಂಡು ಒಪ್ಪಿಕೊಂಡ ಮೇಲೆ ದಾನಮ್ಮ ತಾಯಿ ಅಲ್ಲಿ ವರ್ಷ ಎರಡು ವರ್ಷ ಉಳಿದಾದ ಮೇಲೆ ಅಲ್ಲಿಂದ ನೇರವಾಗಿ ತನ್ನ ಊರಿಗೆ ಬರಲಿಕ್ಕೆ ಆರಂಭ ಆಗ್ತಾಳೆ. ಊರಿಗೆ ಬರುವಂಥ ಪ್ರಸಂಗದೊಳಗೆ ದಾರಿ ಒಳಗೆ ಲಿಂಗ ಪೂಜೆಯನ್ನು ಮಾಡ್ಕೋಬೇಕಂತ ತಿಳ್ಕೊಂಡು ಲಿಂಗ ಪೂಜೆ ಮಧ್ಯದೊಳಗೆ ಲಿಂಗ ಪೂಜೆಯನ್ನು ಮಾಡ್ತಾ ಮಾಡ್ತಾ ಅಲ್ಲಿಂದ ಅಂತರ್ಧಳನಾಗಿ ಜತ್ತ ಸಂಸ್ಥಾನದ ದೊರೆಯಾಗಿರ್ತಕ್ಕಂಥ ಯೇಸುಬಾ ದೊರೆ, ಜತ್ತ ಸಂಸ್ಥಾನದ ದೊರೆಯಾಗಿರುವಂಥ ಯೇಸುಬಾ ದೊರೆಯ ಕನಸಿನೊಳಗೆ ಹೋಗಿ ಹೇಳ್ತಾಳೆ ದಾನಮ್ಮ ತಾಯಿ, ನೋಡಪ್ಪ, ನಾನು ನಿಮ್ಮ ಪಕ್ಕದ ಗ್ರಾಮದೊಳಗಿರುವಂಥ ಉಮರಾಣಿ ಗ್ರಾಮದ ಹೆಣ್ಮಗಳು, ನಿಮ್ಮೂರೊಳಗೆ ಒಂದು ಮದುವೆ ಕಾರ್ಯಕ್ರಮ ಆಗುವುದದ ನಿಮ್ಮ ಭಾಗದೊಳಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಮದುವೆ ಕಾರ್ಯಕ್ರಮದೊಳಗೆ ಕಮ್ಮಿ ಕಮ್ಮಿ ಅಂತಂದ್ರೆ ಐದುನೂರ ಐವತ್ತೈದು ಜೋಡಿ ಮದುವೆಗಳಾಗುವುದದ. ಆ ಐದುನೂರ ಐವತ್ತೈದು ಸಾಮೂಹಿಕ ವಿವಾಹದೊಳಗೆ ಬಸವಾದಿ ಶಿವಶರಣರು ಎಲ್ಲರೂ ಸಹಿತ ಆ ಕಾರ್ಯಕ್ರಮಕ್ಕೆ ಬರೋರದಾರ. ಆ ಎಲ್ಲ ಸಿದ್ಧತೆಗಳನ್ನು ನೀನೇ ನಿಂತು ಮಾಡಬೇಕು ರಾಜ ಅಂತ ಮಹದೇ ಆ ದಾನಮ್ಮ ತಾಯಿ ಹೋಗಿ ಕಡಿಸೊಳಗೆ ಹೋಗಿ ಹೇಳ್ತಾಳೆ. ಅವಾಗ ಯೇಸುಬಾ ರಾಜ ದೊರೆಣಿಗೆ ಬೆಳಗ್ಗೆ ಎದ್ದ ತಕ್ಷಣದೊಳಗೆ ತನ್ನ ಮಡದಿ ರಾಣಿಗೆ ಹೇಳ್ತಾಳೆ. ಅವಾಗ ರಾಣಿಯು ಸಹಿತ ಬಹಳ ಖುಷಿಯಿಂದ, ಆಗಲ್ರಪ್ಪ, ಯಾರೋ ಮಹಾತಾಯಿ ಕೇಳಿವಿ, ಉಮ್ರಾಣಿ ಒಳಗಿರ್ತಕ್ಕಂಥ ಲಿಂಗಮ್ಮ ಬಹಳ ದೊಡ್ಡ ದಾನ ಧರ್ಮ ದಾಸೋಹವನ್ನು ಮಾಡ್ತಾ ಬಂದಿರತಕ್ಕಂಥ ಮಹಾತಾಯಿ ಬಗ್ಗೆ ನಾವೆಲ್ಲ ಕೇಳಿವಿ, ಆ ತಾಯಿ ಸೇವಾ ಮಾಡೋಣ, ಆ ತಾಯಿ ಹೇಳ್ಯಾಳ ಅಂತಂದ್ರೆ ಎಲ್ಲ ವ್ಯವಸ್ಥೆಯನ್ನು ಮಾಡೋಣ ಅಂತ ತಿಳ್ಕೊಂಡು ಓಡೋಡಿ ಓಡೋಡಿ ಹೋಗಿ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾರೆ. ಅದೇ ಗುಡ್ಡಾಪುರದ ಪಕ್ಕದೊಳಗಿರುವಂಥ ಒಂದು ಮೇಲ್ಗಡೆ ಸಂಕ ತೀರ್ಥ ಅಂತ ಕರೀತಾರೆ. ಈಗ ಭಾಳಷ್ಟು ಜನ ಅಲ್ಲಿ ಹೋಗಿರ್ತೀರಿ. ಆ ಸಂಕ ತೀರ್ಥದೊಳಗೆ ಒಂದು ದೊಡ್ಡ ಆಲದ ಮರ ಅದ. ಆ ದೊಡ್ಡದಾಗಿರ್ತಕ್ಕಂಥ ಆಲದ ಮರದ ಕೆಳಗಡೆನೆ ವಿಶಾಲವಾಗಿರ್ತಕ್ಕಂಥ ಪ್ರದೇಶ, ಎತ್ತರದ ಗುಡ್ಡ. ಈ ಗುಡ್ಡದೊಳಗನೆ ಮದುವೆ ಆಗಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಸ್ಥಳ ಅಂತ ತಿಳ್ಕೊಂಡು ಯೇಸುಬಾ ದೊರೆ ಹೋಗಿ ಆ ಸ್ಥಳವನ್ನು ಗುರುತು ಮಾಡಿ ಬರ್ತಾನೆ. ಯಾವಾಗ ಆ ಸ್ಥಳವನ್ನು ಗುರುತು ಮಾಡಿದ ತಕ್ಷಣದೊಳಗೆ ಅಲ್ಲಿ ವಿಚಾರ ಮಾಡ್ತಾನೆ ಯೇಸುಬಾ ದೊರೆ, ಇಂಥ ಎತ್ತರದ ಪ್ರದೇಶದೊಳಗೆ ನಾ ಎಲ್ಲ ಹಣದ ವ್ಯವಸ್ಥೆ ಮಾಡಬಹುದು, ಏನೆಲ್ಲ ವ್ಯವಸ್ಥೆ ಮಾಡಬಹುದು, ಕುಡಿಯಲಿಕ್ಕೆ ನೀರೇ ಇಲ್ಲ ಅಂತಂದ್ರೆ ಏನಿದ್ರು ವ್ಯರ್ಥ ಆಗ್ತದೆ, ಮೊದಲು ನೀರಿನ ವ್ಯವಸ್ಥೆ ಆಗಬೇಕು ಅಂತ ನೀರು ಹುಡುಕಾಡಕ್ಕೆ ಹೋಗ್ತಾರೆ. ಎಲ್ಲಿಯೂ ಸಹಿತ ನೀರು ಸಿಗಲಿಕ್ಕೆ ತಯಾರಿಲ್ಲ. ಮಡ್ಡಿ ಪ್ರದೇಶ ಮಹಾರಾಷ್ಟ್ರದೊಳಗೆ ತಾವೆಲ್ಲ ಹೋಗಿರಿ, ಆ ಪ್ರದೇಶದೊಳಗೆ ಎಲ್ಲಿಯೂ ಸಹಿತ ನೀರು ಸಿಗದೇ ಇರುವಂಥ ಪ್ರಸಂಗದೊಳಗೆ ಓಡೋಡಿ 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 ಉಮರಾಣಿಗೆ ಬಂದಿರತಕ್ಕಂಥ ಮಹಾತಾಯಿ ದಾನಮ್ಮ ತಾಯಿ ಹೋಗಿ ನಮಸ್ಕಾರ ಮಾಡ್ತಾನೆ ಯೇಸುಬಾ ದೊರೆ. ತಾಯಿ, ನೀ ಅಪ್ಪಣೆ ಪಡಿಸಿದ ಹಾಗೆ ನಾ ಎಲ್ಲ ಸಿದ್ಧತೆಗಳನ್ನು ಮಾಡಬಹುದು, ಊಟದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಮೊದಲು ಮಾಡಿಕೊಂಡು ಎಲ್ಲ ವ್ಯವಸ್ಥೆ ಮಾಡಬಹುದು. ಮೊದಲು ಅಲ್ಲಿ ನೀರಿನ ತೊಂದರೆ ಅದ, ಮತ್ತು ನೀರೇ ಇಲ್ಲ ಅಂತಂದ್ರೆ ಏನು ಮಾಡಲಿಕ್ಕೆ ಸಾಧ್ಯ ಆಗ್ತದ ತಾಯಿ? ಅದಕ್ಕೆ ನೀರಿನ ವ್ಯವಸ್ಥೆ ಆಗಬೇಕಲ್ಲ.
ಅವಾಗ ತ್ರಿಕಾಲ ಲಿಂಗ ಪೂಜಾ ನಿಷ್ಠಳಾಗಿರ್ತಕ್ಕಂಥ ದಾನಮ್ಮ ತಾಯಿ ಅಂತಾಳ, ಚಿಂತೆ ಮಾಡಬೇಡ್ರಪ್ಪ, ಚಿಂತೆ ಮಾಡಬೇಡ್ರಿ. ಭಗವಂತನ ಆಶೀರ್ವಾದ ಇತ್ತು ಅಂತಂದ್ರೆ ನೀವು ಮಾಡುವಂಥ ಒಳ್ಳೆಯ ಕಾರ್ಯಕ್ಕೆ ಪ್ರಕೃತಿಯು ಮೊದಲು ಮಾಡಿ ನಿಮಗೆ ಸಹಕಾರ ಮಾಡ್ತದ, ಪ್ರಕೃತಿಯ ಮೊದಲು ಮಾಡಿ ನಿಮಗೆ ಸಾಥ್ ಕೊಡ್ತದ. ನಡೀರಿಪ್ಪ, ಎಲ್ಲಿ ಮದುವೆ ಮಾಡ್ಬೇಕಂತ ಮಾಡಿರಿ, ನಡೀರಿ ಅಂತ ತಿಳ್ಕೊಂಡು ದಾನಮ್ಮ ತಾಯಿ ಆ ಜತ್ತ ಸಂಸ್ಥಾನದ ಯೇಸುಬಾ ದೊರೆಯ ಜೊತೆಗೆ ಆ ಸಂಕ ತೀರ್ಥದ ಎತ್ತರವಾಗಿರ್ತಕ್ಕಂಥ ಗುಡ್ಡದ ಪ್ರದೇಶದೊಳಗೆ ಕರ್ಕೊಂಡು ಬರ್ತಾರೆ. ಅಲ್ಲಿ ಬಂದ ತಕ್ಷಣದೊಳಗೆ ನೋಡ್ತಾಳೆ ದಾನಮ್ಮ ತಾಯಿ, ಹೌದು, ಈ ಸ್ಥಳ ಬಹಳ ಪ್ರಶಸ್ತವಾಗಿರ್ತಕ್ಕಂಥ ಸ್ಥಳ, ಈ ಪ್ರಶಸ್ತವಾಗಿರುವಂಥ ಸ್ಥಳದೊಳಗೆ ಮದುವೆ ಆಗಲಿಕ್ಕೆ ಸಾಧ್ಯ, ಆದರೆ ನೀರಿಲ್ಲಂತೆ ಚಿಂತೆ ಮಾಡಕತ್ತಿರಲ್ಲ, ಚಿಂತೆ ಮಾಡಬೇಡ್ರಿ, ಇದು ಈ ಕ್ಷಣದೊಳಗೆ ಆ ಗಂಗಾಮಾತೆ ಭಗವಂತ ಕೊಟ್ಟೆ ಕೊಡ್ತಾನೆ ಅಂತ ತಿಳ್ಕೊಂಡು ದಾನಮ್ಮ ತಾಯಿ ತನ್ನ ಬಲಗಾಲಿನಿಂದ ತನ್ನ ಹೆಬ್ಬೆರಳನ್ನು ತೆಗೆದುಕೊಂಡು ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಾ ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಾ ಹೆಬ್ಬೆರಳಿಂದ ಒಂದು ಕಲ್ಲನ್ನು ಸರಿಸಿ ಬಿಡ್ತಾಳ. ಆ ಕಲ್ಲು ಸರಿಸಿದ ತಕ್ಷಣ ಗಂಗಾಮಾತ ಭೂಮಿಯಿಂದ ಉದ್ಭವವಾಗಿ ಬಂದು ಬಿಡ್ತಾಳೆ ಅನ್ನುವಂಥದ್ದು ನಾವೆಲ್ಲ ನೋಡ್ಕೊಂಡು ಬರ್ತೀವಿ. ಯಾವಾಗ ಗಂಗಾ ಮಾತ ಆ ಭೂಮಿಯಿಂದ ಉದ್ಭವ ಬಂದ ತಕ್ಷಣದೊಳಗೆ ಅವಾಗ ಹರಿತಾ ಇರ್ತಕ್ಕಂಥ ಆ ನೀರು ಇವತ್ತೂ ಸಹಿತ ಆ ಸಂಖ ತೀರ್ಥ ಸಂಖ ತೀರ್ಥ ಅಂತ ಕರ್ಕೊಂಡು ಬರ್ತೀವಿ. ಬಹಳಷ್ಟು ಮದುವೆಗಳು ಸಹಿತ ಅಲ್ಲಿ ಹಾಕೊಂಡು ಬರ್ತಾವೆ. ಮದುವೆಗೋಸ್ಕರವಾಗಿ ನೀರಿನ ವ್ಯವಸ್ಥೆ ಆಗಿತ್ತು ನಿಜ, ಆದರೆ ಈಗಿನಂಗೆ ಅವಾಗ ಜೆ ಸಿ ಬಿ ಗಿ ಸಿ ಬಿ ಇದ್ದಿದ್ದಿಲ್ಲ. ಬಹಳ ದಟ್ಟ ಕಾಡಾರಣ್ಯ. ಇಂಥ ಕಾಡಾರಣ್ಯದೊಳಗೆ ಈ ಪ್ರ ಎತ್ತರ ಪ್ರದೇಶದೊಳಗೆ ಬರಬೇಕಾಗಿತ್ತು ಅಂತಂದರೆ ಒಂದಿಷ್ಟು ರಸ್ತೆ ವ್ಯವಸ್ಥೆ ಇಲ್ಲಲ್ಲ, ರಸ್ತೆ ವ್ಯವಸ್ಥೆ ಆಗಬೇಕಲ್ಲ. ದಾನಮ್ಮ ತಾಯಿ ಏನೋ ನೀರು ಕೊಟ್ಲು, ನೀರು ಕೊಟ್ಟು ಹೋದ್ಲು, ಇನ್ನು ರಸ್ತೆ ವ್ಯವಸ್ಥೆ ಬಗ್ಗೆ ಚಿಂತೆ ಆಯಿತಲ್ಲ ಅಂತ ತಿಳ್ಕೊಂಡು ವಿಚಾರ ಮಾಡಿದಾಗ ಅಲ್ಲೇ ಇರ್ತಕ್ಕಂಥ ಕೂಡಲ ಸಂಗಮದ ಸೋಮಲಿಂಗನನ್ನು ಕರ್ಕೊಂಡು ಬಂದಿರ್ತಾರೆ. ಸೋಮಲಿಂಗನೂ ಸಹಿತ ತ್ರಿಕಾಲ ಲಿಂಗ ಪೂಜೆಯನ್ನು ಮಾಡ್ತಾ ಮಾಡ್ತಾ ತನ್ನೊಳಗೊಂದು ಶಕ್ತಿಯನ್ನು ಪಡ್ಕೊಂಡಿದ್ದ. ತನ್ನ ಬೆತ್ತವನ್ನು ಹಿಡ್ಕೊಂಡು ಬಂದಿರತಕ್ಕಂಥ ಸೋಮಲಿಂಗನಿಗೆ ಕೇಳ್ತಾರೆ ಯೇಸುಬಾದೊರೆ. ಯಾವಾಗ ಯೇಸುಬಾದೊರೆ ಸೋಮಲಿಂಗನಿಗೆ ಕೇಳಿದಾಗ ಸೋಮಲಿಂಗರಂತಾರೆ, ಆಯ್ತ್ರಪ್ಪ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ, ನಿಮಗೆ ದಾರಿ ಬೇಕಲ್ಲ ತಗೊಳ್ರಿ ಅಂತ ತಿಳ್ಕೊಂಡು ಎತ್ತರ ಪ್ರದೇಶದ ಮೇಲೆ ನಿಂತುಕೊಂಡು ತನ್ನ ಬಲಗೈ ಇರತಕ್ಕಂಥ ಆ ಬೆತ್ತವನ್ನು ತೆಗೆದುಕೊಂಡು ಬೀಸಿ ಒಗೆದು ಬಿಟ್ಟಂತ ಅಲ್ಲಿ ಅಂಕು ಡೊಂಕಾಗಿರ್ತಕ್ಕಂಥ ರಸ್ತೆ ತಂತಾಣ ನಿರ್ಮಾಣ ಆಗಿ ನಿಂತ್ಕೊಂಡು ಬಿಡ್ತದಂತೆ. ನಾವು ಮಾಡುವಂಥ ಕಾರ್ಯ ಒಳ್ಳೆಯದಾಗಿತ್ತು ಅಂತಂದರೆ ಪ್ರಕೃತಿಯು ಸಹಿತ ನಮಗೆ ಸಾಥ್ ಕೊಡ್ತದೆ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳು. ನಾವು ಮಾಡಕತ್ತೀವಲ್ಲ ಶಿವಲಿಂಗೇಶ್ವರ ಮಠದ ನೂತನ ಜಾತ್ರಾ ಮಹೋತ್ಸವ, ನೂತನ ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ನಾವೆಲ್ಲರೂ ಹೌದು ಹೌದು ಅಂತ ತಿಳ್ಕೊಂಡು ಮಾಡಬೇಕಂತ ಸಂಕಲ್ಪ ಮಾಡೀವಿ. ಪ್ರಕೃತಿಯು ಮೊದಲು ಮಾಡಿ ನಮಗೆಲ್ಲ ಸಾಥ್ ಕೊಡಾಕತ್ತದ. ನೋಡ್ರಿ, ದಿನದಿಂದ ದಿವಸ ದಿವಸದ ದಿವಸಕ್ಕೆ ಹಂಗೆ ಜನನೂ ಹೆಚ್ಚಾಗಕತ್ತದ. ನೀನು ಒಂದು ಮಾತು ನಮ್ಮವುಗಳು ಹಸಿರು ಸೀರೆ ಉಟ್ಕೊಂಡು ಬರ್ರಿ, ಎಲ್ಲ ಕಾರ್ಯಕ್ರಮ ನೀನು ಹಸಿರು ಸೀರೆ ಇವತ್ತು ನೋಡ್ರಿ ಎಲ್ಲಿ ಬೇಕಾದಲ್ಲಿ ಎಲ್ಲ ಎಷ್ಟು ಅಚ್ಚುಕಟ್ಟಾಗಿರ್ತಕ್ಕಂಥ ವ್ಯವಸ್ಥೆ. ಅಜ್ಜವ್ರು ಅಂತಿದ್ರು, ನನಗೆ ಸಾಕಷ್ಟು ಮಠಗಳದರಪ್ಪಗಳ ಶಾಖಾ ಮಠಗಳು, ಎಲ್ಲ ಶಾಖಾ ಮಠದೊಳಗೆ ಶಿರಹಟ್ಟಿ ಭಕ್ತರಂತ ಭಕ್ತರು ಎಲ್ಲಿ ಹುಡುಕಾಡಿದ್ರೆ ಸಿಗುವುದಿಲ್ಲ ಅನ್ನುವಂಥ ಮಾತನ್ನು ಅಜ್ಜವರು ಬಹಳಷ್ಟು ಸಾರಿ ಹೇಳ್ತಿದ್ರು. ಈ ಮಾತುಗಳನ್ನು ಬಹಳ ಮುಗ್ಧವಾಗಿರ್ತಕ್ಕಂಥ ತಮ್ಮೆಲ್ಲರ ಭಕ್ತಿ, ಏನೇ ಕಾರ್ಯಕ್ರಮ ಮಾಡಲಿ ಹೌದು ಹೌದು ಅನ್ನುವಂಗೆ ಮಾಡುವಂಥ ಭಕ್ತರು ನಮ್ಮ ಶಿರಹಟ್ಟಿ ಗ್ರಾಮದೊಳಗದಾರ ಅನ್ನುವಂಥ ಮಾತನ್ನು ಅಜ್ಜವರು ಹೇಳ್ತಿದ್ರು. ಹಾಗಾಗಿ ತಾವೆಲ್ಲ ಈಗಾಗಲೇ ಕಾರ್ಯಕ್ರಮಗಳ ಸಿದ್ಧತೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ. ಎಷ್ಟು ಮಂದಿ ಆದ್ರೆ ಇವ ಸಿರಿದು ನಮ್ಗೆ ಅದು ಬೇಕಾಗೈತ್ರಿ ಮೊದಲು. ಅಜ್ಕಡೆ ನಮ್ಮ ಅಜ್ಜಾರ್ ಕೂತಾರೆ, ಶಗುಣಸಿ ಅಜ್ಜಾರ್. ಇಲ್ಲಿ ಪಕ್ಕದ ಸುಟ್ಟಟ್ಟಿ ಗ್ರಾಮದೊಳಗೆ ಕಳೆದ ವರ್ಷ ಅಲ್ಲಿ ಶಾಖಾ ಮಠವಾಗಿರ್ತಕ್ಕಂಥ ಅಲ್ಲಮ ಪ್ರಭುಗಳೇ ಸ್ವತಃ ಎದ್ದು ಇದು ಲೇಸಾಗಿತ್ತು. ಹೆಂಗೆ ನೋಡಿದ್ರು ಸಹಿತ ಮಹಾದೇವಿ ತಾಯಿ ಪರಿಶುದ್ಧಳಾಗಿರ್ತಕ್ಕಂಥ ತಾಯಿ, ಆ ತಾಯಿಯ ಪಾದಗಳಿಗೆ ನನ್ನ ನಮೋ ನಮಃ ಅಂತ ತಿಳ್ಕೊಂಡು ಅಲ್ಲಮ ಪ್ರಭುಗಳು ಸಹಿತ ಮಹಾದೇವಿ ತಾಯಿ ನಮಸ್ಕಾರ ಮಾಡಲಿಕ್ಕೆ ಹೋಗ್ತಾರೆ. ಅವಾಗ ಮಹಾದೇವಿ ತಾಯಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿರ್ತಕ್ಕಂಥ ಪ್ರಸಂಗದೊಳಗೆ ಅಲ್ಲೇ ಇರ್ತಕ್ಕಂಥ ಬಸವಣ್ಣನವರಂತಾರ, ಮಹಾದೇವಿ ತಾಯಿ ವಯಸ್ಸಿನೊಳಗೆ ಚಿಕ್ಕವಳಾಗಿರಬೇಕು, ಇವಳು ವಯಸ್ಸಿನೊಳಗೆ ಚಿಕ್ಕವಳು ಆದರೂ ಸಹಿತ ಇವನ ಮೇಲಿಂದ ಮಹಾದೇವಿ ತಾಯಿ ಅಲ್ಲ, ನಮ್ಮೆಲ್ಲರಿಗೂ ಅಕ್ಕ, ಅಕ್ಕ ಮಹಾದೇವಿ, ಅಕ್ಕ ಮಹಾದೇವಿ, ಅಕ್ಕ ಮಹಾದೇವಿ ಅಂತ ತಿಳ್ಕೊಂಡು ಅಕ್ಕ ಮಹಾದೇವಿಗೆ ಜಯವಾಗಲಿ, ಅಕ್ಕ ಮಹಾದೇವಿಗೆ, ಅಕ್ಕ ಮಹಾದೇವಿಗೆ. ಆ ಯಾವಾಗ ಅಕ್ಕ ಮಹಾದೇವಿ ತಾಯಿ ಬಂದು ಉಳಿದಿರ್ತಕ್ಕಂಥ ಎಲ್ಲ ಪ್ರಸಂಗವನ್ನು ದಾನಮ್ಮ ತಾಯಿ ನೆನಪಿಸ್ಕೊಳ್ತಾಳೆ. ಬಸವಣ್ಣವರು ಹೇಳ್ತಾರೆ ದಾನಮ್ಮ ತಾಯಿಗೆ, ತಾಯಿ ಅಲ್ಲಿ ಕುಳಿತಿರ್ತಕ್ಕಂಥ ಅಕ್ಕ ಮಹಾದೇವಿ ಜೊತೆಗೆ ತಾನು ಒಂದಿಷ್ಟು ಮಾತನಾಡಬಹುದು ಅಂತ ತಿಳ್ಕೊಂಡು ಹೇಳಿದ ತಕ್ಷಣದೊಳಗೆ ದಾನಮ್ಮ ತಾಯಿ ನೇರವಾಗಿ ಹೋಗಿ ಅಕ್ಕ ಮಹಾದೇವಿಗೆ ಶರಣು ಶರಣಾರ್ಥಿ ಅಕ್ಕ, ಶರಣು ಶರಣಾರ್ಥಿ ಅಂತ ಹೇಳ್ತಾರೆ. ಪ್ರತಿಯಾಗಿ ಅಕ್ಕ ಮಹಾದೇವಿ ಅಂತಾಳ, ದಾನ ದಾಸೋಹಿ ದಾನಮ್ಮ ತಾಯಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಏನಾದರೂ ಮಾತಾಡಬೇಕಿತ್ತು ಅಂತ ತಿಳ್ಕೊಂಡು ಕೇಳಿದಾಗ ಅವಾಗ ದಾನಮ್ಮ ತಾಯಿ ಪ್ರಶ್ನೆ ಒಂದೇ ಕಾಡ್ತಿತ್ತು, ನನ್ನ ಮನೆ ಒಳಗೆ ನನಗೆ ವಯಸ್ಸಾಗ್ಯದ ಅಂತ ತಿಳ್ಕೊಂಡು ವಯಸ್ಸಿಗೆ ಬಂದಿರತಕ್ಕಂಥ ಪ್ರಸಂಗದೊಳಗೆ ನನಗೆ ಮದುವೆ ಮಾಡಬೇಕಂತ ಆಸೆ ಪಡಕತ್ತಾರ, ಆದ್ರೆ ನನ್ನ ಆಸೆ ಹಿಂಗಾಗ್ಯದಲ್ಲ, ನೀ ಹೆಂಗ ಬ್ರಹ್ಮಚಾರಿಣಿಯೇ ಆಗಿ ಇಷ್ಟೆಲ್ಲ ವಚನಗಳನ್ನು ಬರೆಯುವುದ್ರ ಮುಖಾಂತರವಾಗಿ ಸಾಧನೆಯನ್ನು ಮಾಡಕತ್ತಿಯಲ್ಲ, ನಿನ್ನ ಹಾಗೆ ನಾನೂ ಕೂಡ ಅನುಭವ ಮಂಟಪದೊಳಗೆ ಮದುವೆ ಆಗದನೇ ಉಳ್ಕೋಬೇಕಂತ ಮಾಡೀನಿ ಅಂತ ಅಕ್ಕ ಮಹಾದೇವಿಗೆ ಹೋಗಿ ಕೇಳ್ತಾಳೆ. ಎಲ್ಲ ಬಸವಾದಿ ಶಿವಶರಣರು ದಾನಮ್ಮ ತಾಯಿ ಕಡೆ ನೋಡ್ತಾರೆ. ಅವಾಗ ದಾನಮ್ಮ ತಾಯಿಯನ್ನು ನೋಡಿದ ತಕ್ಷಣದೊಳಗೆ ಅಕ್ಕ ಮಹಾದೇವಿ ಒಂದು ಮಾತು ಹೇಳ್ತಾಳೆ, ಏನಂತ? ಇಲ್ವಾ, ಹಾಗೆಲ್ಲ ಅಣಬಾರ್ದು, ಹಾಗೆಲ್ಲ ಮಾಡಬಾರ್ದು, ಮದುವೆಯಾಗೇ ಸಂಸಾರದೊಳಗೆ ಇದ್ದುಕೊಂಡೇ ಸದ್ಗತಿಯನ್ನು ಕಂಡಿರ್ತಕ್ಕಂಥ ಬಹಳಷ್ಟು ಜನರನ್ನು ನಾವೆಲ್ಲ ನೋಡ್ತೀವಿ, ನೀನು ನನ್ನ ಹಾಗೆ ಆಗುವುದು ಬೇಡ, ನೀನು ಮದುವೆ ಆಗಲೇಬೇಕು ಆಗಲೇಬೇಕು ಅಂತ ತಿಳ್ಕೊಂಡು ಹೇಳಿದ ತಕ್ಷಣದೊಳಗೆ ಎಲ್ಲ ಬಸವಾದಿ ಶಿವಶರಣರು ಅಂತಾರೆ, ಹೌದು ಹೌದು ದಾನಮ್ಮ ತಾಯಿ ಮದುವೆ ಆಗಲೇಬೇಕು, ಮದುವೆ ಆಗಲೇಬೇಕು ಅಂತ ತಿಳ್ಕೊಂಡು ಎಲ್ಲ ಘಂಟಾಘೋಷವಾಗಿ ಹೇಳಿಬಿಡ್ತಾರೆ. ಮದುವೆ ಅಂತಂದ್ರೆ ಬಂಧನನೇ ಹಾಗೆ. ಅದಕ್ಕೆ ಮುಳುಗುಂದದ ಬಾಲಲೆಲ್ಲ ಮಹಂತ ಶಿವಯೋಗಿಗಳು ಹೇಳ್ತಾರೆ, ಸಂಸಾರದಿಂದ ಸದ್ಗತಿ ಉಂಟು ಕೇಳ ಮಗನೇ, ಬಸವಾದಿ ಶಿವಶರಣರೇನು ಮದುವೆಯಾಗಿದ್ದಿಲ್ಲವೇ, ಸಂಸಾರಿಗಳಾಗಿದ್ದಿಲ್ಲವೇ? ಬಸವಣ್ಣನೂ ಸಹಿತ ಮದುವೆ ಆಗಿರ್ತಕ್ಕಂಥವರೇ. ಬಹಳಷ್ಟು ಜನ ಶರಣರನ್ನು ನೋಡ್ರಿ, ಎಲ್ಲರೂ ಸಹಿತ ಮದುವೆ ಆಗಿರ್ತಕ್ಕಂಥವರೇ. ಅವಾಗ ದಾನಮ್ಮ ತಾಯಿ ಅಂತಾಳ, ಆಯ್ತ್ರಪ್ಪ ತಾವು ಹೇಳಿದಂಗೆ ನಾ ಮದುವೆ ಹಾಕಿನಿ, ಆದ್ರೆ ನಾ ಮದುವೆ ಆಗಬೇಕಾಗಿತ್ತು ಅಂತಂದ್ರೆ ನಾ ಒಬ್ಬಳೇ ಮದುವೆ ಆಗುವಂಗಿಲ್ಲ, ನನ್ನ ಜೊತೆಗೆ ಈ ಪಟ್ಟಣದೊಳಗಿರ್ತಕ್ಕಂಥ ಅನೇಕ ಜನ ಬಡ ಮಕ್ಕಳು ರೊಕ್ಕ ಇರದೇ ಇರುವ ಕಾರಣಕ್ಕೋಸ್ಕರವಾಗಿ ಬಹಳಷ್ಟು ಜನ ಮಕ್ಕಳೆಲ್ಲ ಮದುವೆ ಆಗ್ಲಾರ್ದ ಹಂಗ ಕೂತ್ಕೊಂಡಾರ. ಅವರೆಲ್ಲರ ಮದುವೆಯು ಸಹಿತ ನನ್ನ ಜೊತೆಗೆ ಆಗಬೇಕು. ಕಮ್ಮಿ ಕಮ್ಮಿ ಅಂತಂದ್ರೆ ಐದುನೂರ ಐವತ್ತೈದು ಸಾಮೂಹಿಕ ಜೋಡಿ ವಿವಾಹನ ಮದುವೆಗಳು ನನ್ನ ಜೊತೆಗೆ ಆಗಬೇಕು ಅಂತ ದಾನಮ್ಮ ತಾಯಿ ಎಲ್ಲರಿಗೂ ಹೇಳ್ತಾಳೆ. ಅವಾಗ ಬಸವಣ್ಣ ಅಂತಾನ, ಯಾರು ಬೇಡ ಅಂದಾರ ತಾಯಿ, ಆಯಿತು ನಿನ್ನ ಇಚ್ಛೆಯಂತೆ ಐದುನೂರ ಐವತ್ತೈದು ಜೋಡಿ ಮದುವೆಗಳನ್ನು ಮಾಡೋಣ. ಅಷ್ಟೇ ಅಲ್ಲ, ನೀವೇ ಮುಂದೆ ನಿಂತುಕೊಂಡು ಎಲ್ಲ ಮದುವೆಗಳನ್ನು ಮಾಡಿಸ್ಬೇಕು, ನೀವೇ ಬಂದು ಆಶೀರ್ವಾದವನ್ನು ಮಾಡಬೇಕು ಅಂತ ದಾನಮ್ಮ ತಾಯಿ ಕೇಳ್ಕೊಳ್ತಾಳೆ. ಆಯಿತು, ನಿನ್ನ ಇಚ್ಛೆಯಂತೆ ನಾವೆಲ್ಲರೂ ಸಹಿತ ಬರ್ತೀವಿ, ನಾವೇ ನಿಂತು ಮದುವೆಯನ್ನು ಮಾಡ್ತೀವಿ. ಅವಾಗ ಬಸವಣ್ಣವರಂತಾರೆ, ಆಯ್ತವಾ, ನೀ ಹೆಂಗೆ ಇಚ್ಛೆ ಪಟ್ಟಿ, ನೀ ಹೆಂಗೆ ಒಂದಿಷ್ಟು ಬಂದಿರತಕ್ಕಂಥವರಿಗೆ ದಾನ ಧರ್ಮಗಳನ್ನು ಮಾಡಕತ್ತಿಯಲ್ಲ, ನಿನ್ನ ಹಾಗೇ ಒಬ್ಬ ಕೂಡಲ ಸಂಗಮದೊಳಗೆ ಸೋಮಲಿಂಗ ಅಂತ ವರ ಅದಾನ. ಬಸವಣ್ಣನವರು ತೋರ್ಸಕತ್ತಾರ ನೋಡ್ರಿ. ಕೂಡಲ ಸಂಗಮದೊಳಗೆ ಸೋಮಲಿಂಗ ಅಂತ ತಿಳ್ಕೊಂಡು ಒಬ್ಬ ಶ್ರದ್ಧಾ ಭಕ್ತರ ದೈವ ಭಕ್ತನಾಗಿರ್ತಕ್ಕಂಥವನು, ಅವನು ನಿನ್ನ ಹಾಗೆ ಬೇಡಿದವರಿಗೆ ಇಷ್ಟಾರ್ಥ ಸಿದ್ಧಿಗಳನ್ನು ಕೊಡ್ತಾ ಬಂದಿರತಕ್ಕಂಥ ಒಬ್ಬ ಪವಾಡ ಪುರುಷ, ಲೀಲಾ ಪುರುಷನಾಗಿರ್ತಕ್ಕಂಥ ಮಹಾತ್ಮ. ಅವನ ಜೊತೆಗೆ ನಿನ್ನ ಮದುವೆ ಆಗಿದ್ರೆ ಬಹಳ ಸೂಕ್ತ ಆಗ್ತದ ಅಂತ ತಿಳ್ಕೊಂಡು ಬಸವಣ್ಣ ಹೇಳಿದ ಹಾಗೆ ದಾನಮ್ಮ ತಾಯಿ ಅಂತಾಳ, ಆಯ್ತ್ರಪ್ಪ, ತಾವು ಯಾರನ್ನ ತೋರಿಸ್ತಿರಲ್ಲ ಅವ್ರನ್ನ ನಾನು ಕಣ್ಣು ಮುಚ್ಚಿ ಮದುವೆ ಹಾಕಿನಿ ಅಂತ ತಿಳ್ಕೊಂಡು ಹೇಳ್ತಾರೆ. ಕಣ್ಣು ಮುಚ್ಚಿ ಮದುವೆ ಹಾಕಿನಿ ಅಂತ ಹೇಳ್ತಾರೆ. ಈಗಿನ ಹೆಣ್ಮಕ್ಳು ಕೇಳಿದ್ರೆ, ನಾ ಮದುವೆ ಆಗು ಗಂಡ ಹಿಂಗ ಇರಬೇಕು, ಒಂದು ದೊಡ್ಡ ಲಿಸ್ಟ್ ಮಾಡಿರ್ತಾರೆ ನೋಡ್ಬೇಕ್ರಿ ಅವ್ರು. ನಾವೆಲ್ಲ ಸಣ್ಣದಿರ್ತ ಒಂದು ಮಾತಂತಿರ್ತೀವಿ, ಜೈ ಜವಾನ್ ಜೈ ಜವಾನ್. ಹಾ, ನಮಗೆಲ್ಲ ಅನ್ನ ಕೊಡುವಂಥ ರೈತರಿಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ರಿ ಎಲ್ಲರೂ, ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ರಿ. ಹಾ, ಈಗ ಚಪ್ಪಾಳೆ ತಟ್ರಿ ಇಲ್ರಿ. ನಾಳೆ ನಿಮ್ಮೆಲ್ಲ ಹೆಣ್ಣು ಮಕ್ಕಳನ್ನ ರೈತರಿಗೆ ಕೊಟ್ಟು ಮದುವೆ ಮಾಡ್ತಾನೆ ಚಪ್ಪಾಳೆ ತಟ್ರಿ ನೋಡೋಣ. ಆಹಾ, ಇದಕ್ಕೆ ಹೊಡಿದಿಲ್ರಿ ಅವರು, ಇದಕ್ಕೆ ಹೆಂಗೆ ಹೊಡಿತಾರೆ ಅವರು? ಹೌದಿಲ್ರಿ? ನಮ್ಮ ದೇಶದ ಎರಡು ಕಣ್ಣುಗಳು ಅಂತಂದ್ರೆ ದೇಶದ ಗಡಿಯನ್ನು ಕಾಯ್ತಾ ಇರ್ತಕ್ಕಂಥ ಯೋಧ, ನಮಗೆಲ್ಲ ಅನ್ನವನ್ನು ಕೊಡ್ತಾ ಇರುವಂಥ ರೈತ, ಇವು ನಮ್ಮ ದೇಶದ ಎರಡು ಕಣ್ಣುಗಳು. ಇವರಿಬ್ಬರು ಇರದೇ ಇದ್ರು ಅಂತಂದ್ರೆ ನಾವು ಯಾರೂ ಜೀವಂತವಾಗಿರಕ್ಕೆ ಸಾಧ್ಯನೇ ಇಲ್ಲ. ನಾವು ಕಾವಿ ಬಟ್ಟೆ ಹಾಕ್ಕೊಂಡವರಾಗಿರ್ಬೋದು, ರಾಷ್ಟ್ರಪತಿ ಪ್ರಧಾನಮಂತ್ರಿಗಳ ಮೊದಲು ಮಾಡಿಕೊಂಡು ಎಲ್ಲರೂ ಸಹಿತ ರೈತರ ಅಡಿಯಾಳೆ, ರೈತನ ಅಡಿಯಾಳೆ. ಅಂಥವನಿಗೆ ಕನ್ಯಾ ಕೊಡಾಕ ಹಿಂದೆ ಮುಂದೆ ನೋಡಿದ್ರಿ ಈಗ ಒಟ್ಟು, ಹೌದಲ್ರಿ? ಕೊಡಬೇಕು. ನಮಗೆ ಅನ್ನವನ್ನು ಕೊಡುವಂಥ ಎಷ್ಟು ಮಂದಿ ರೈತರದಾರಲ್ಲ, ಒಬ್ಬರನ್ನ ಉದಾಹರಣೆ ಕೊಟ್ಟು ತೋರಿಸ್ರಿ. ಹಳ್ಳಿ ಒಳಗಿರ್ತಕ್ಕಂಥ ರೈತರಾಗಿರುವಂಥ ತಮ್ಮ ಅಪ್ಪ ಅಮ್ಮನನ್ನ ಹೋಗಿ ವೃದ್ಧಾಶ್ರಮಕ್ಕೆ ಇಟ್ಟಿರ್ತಕ್ಕಂಥ ಉದಾಹರಣೆ ಒಂದರ ಅದಾವಣ ತೋರಿಸ್ಕೊಡ್ರಿ ನೋಡೋಣ ನಮಗೆ. ಒಬ್ಬರೇ ತಂದೆ ತಾಯಿಗಳನ್ನು ಓದ ವೃದ್ಧಾಶ್ರಮಕ್ಕೆ ಇಟ್ಟದ ಉದಾಹರಣೆ ಐತನ್ರಿ? ಅದ ನೌಕರಿ ಮಾಡೋರ್ನ ಎಷ್ಟು ವೃದ್ಧಾಶ್ರಮಗಳಿಗೆ ಹೋಗಿ ಭೇಟಿ ಆಗಿರ್ಬೇಕಾದ್ರೆ ವೃದ್ಧಾಶ್ರಮದೊಳಗೆ ಹೋಗಿ ಕೇಳ್ರಿ, ನಿಮ್ಮ ಮಗ ಏನು ಮಾಡ್ತಾನೆ, ದೊಡ್ಡ ಡಿ ಸಿ ಅದಾನ, ಅವ ಅದಾನ, ಈ ಅದಾನ, ದೊಡ್ಡ ದೊಡ್ಡ ಹುದ್ದೆ ಒಳಗೆ ಹೇಳ್ತಾರೆ. ಒಬ್ಬನು ಸಹಿತ ವೃದ್ಧಾಶ್ರಮದೊಳಗಿರ್ತಕ್ಕಂಥ ತಂದೆ ತಾಯಿಗಳು ನನ್ನ ಮಗ ರೈತ ಅದಾನ ಅಂತ ತಿಳ್ಕೊಂಡು ಯಾರೂ ಹೇಳಿರ್ತಕ್ಕಂಥ ಉದಾಹರಣೆಗಳೇ ಇಲ್ಲ.
ಅದಕ್ಕೆ ತಾವೆಲ್ಲರೂ ಸಹಿತ ಸಾಧ್ಯ ಆದಷ್ಟು ರೈತನ ಬಾಳನ್ನು ಬೆಳಗುವಂಥ ಪ್ರಯತ್ನವನ್ನು ಮಾಡಬೇಕು. ಒಬ್ಬ ಹೇಳ್ತಾನೆ ಕೇಳ್ರಿ, ನನಗೆ ಮದುವೆ ಆಗುವಂಥ ಗಂಡ ಹೆಂಗಿರಬೇಕು ಅನ್ನೋದಕ್ಕೆ ನಮ್ಮ ಗವಾಯಿ ಒಂದು ಭಾಳ ಹಾಸ್ಯ ಪದ್ಯವಾಗಿರ್ತಕ್ಕಂಥ ಪದ್ಯವನ್ನು ಹೇಳ್ತಾನೆ ನಮಗೆಲ್ಲ. ಕಾಲಿರಬೇಕು ಕಂಬದಳ್ತಿ ಅಂತ ಆಕೆ ಗಂಡನ ಹೆಸರು, ಆಕೆ ಗಂಡ ಹೆಂಗಿರ್ಬೇಕಂತ ಅವನು ಮದುವೆ ಆಗಿಲ್ರಿ. ಮತ್ತೆ ಅವನು ವಿಚಾರ ಮಾಡಕತ್ತಾನ ಕಣ್ಣೆ ಹೆಂಗೆ ಹುಡ್ಕ್ಯಾಡ್ಬೇಕು ಅಂತ ಕೇಳಿ ಹೇಳ್ತಾನ ಅವ. ಒಂದು ಉಳ್ಕೋಬೇಕು. ಮೂರು ದಿನಗಳ ಪರ್ಯಂತರವಾಗಿ ಅಲ್ಲಿ ಉಳ್ಕೊಂಡು ಬಸವಣ್ಣನವರು ಒಬ್ಬರನ್ನು ಕಟ್ಟು ಕಳಿಸ್ತಾರೆ. ಆ ಪರೀಕ್ಷೆ ಒಳಗೆ ಪಾಸ್ ಆದ್ರೆ ಅಷ್ಟೇ ಒಳಗಡೆ ಪ್ರವೇಶ, ಇಲ್ಲ ಅಂತಂದ್ರೆ ಒಳಗಡೆ ಪ್ರವೇಶ ಇದ್ದಿದ್ದಿಲ್ಲ. ಆ ಬಂದವರ ಓಣಿ ಒಳಗೆ ಬಂದು ಉಳ್ಕೊಂಡಿರುವಂಥ ಸಂದರ್ಭದೊಳಗೆ ಅಲ್ಲಿ ಪರೀಕ್ಷೆಯನ್ನು ಮಾಡ್ತಾರೆ. ಎಲ್ಲ ಪರೀಕ್ಷೆ ಒಳಗೆ ಪಾಸ್ ಆಗಬೇಕು. ಮೂರು ದಿವಸ ಅವಕಾಶ ಕೊಡ್ತಾರೆ ಅವರಿಗೆ. ಇನ್ಮೇಲೆ ಸತ್ಯ ಶುದ್ಧ ಕಾಯಕದಿಂದ ದಾಸೋಹವನ್ನು ಮಾಡ್ತೀನಿ ಅಂತ ಪ್ರಮಾಣ ಆದ ಮೇಲೆ ಬಸವ ಕಲ್ಯಾಣದ ಅನುಭವ ಮಂಟಪದೊಳಗೆ ಪ್ರವೇಶ ಆಗಬೇಕಾಗಿತ್ತು. ಯಾವಾಗ ಅನುಭವ ಮಂಟಪದೊಳಗೆ ಪ್ರವೇಶ ಆಗಬೇಕಾಗಿತ್ತು ಅಂತಂದರೆ ತಮಗೆಲ್ಲ ಗೊತ್ತಿರುವ ಹಾಗೆ ವೈರಾಗ್ಯನಿಧಿ ಅಕ್ಕ ಮಹಾದೇವಿ ನಿರ್ವಾಣ ಸ್ಥಿತಿಯೊಳಗೆ ಬಂದಿರತಕ್ಕಂಥ ಮಹಾದೇವಿ ತಾಯಿಯನ್ನು ಬಸವಣ್ಣನವರು ಅನುಭವ ಮಂಟಪದೊಳಗೆ ಪ್ರವೇಶವನ್ನು ಮಾಡಿಕೊಂಡು ಬಂದಿರುವಂಥ ಸಂದರ್ಭದೊಳಗೆ ಎಲ್ಲ ಶಿವಶರಣರು ಮಹಾದೇವಿ ತಾಯಿಯನ್ನು ನೋಡಾಕತ್ತಾರ. ಆದರೆ ಅಲ್ಲಮ ಪ್ರಭುಗಳು ಒಮ್ಮೆಲೆ ಮಹಾದೇವಿ ತಾಯಿಯನ್ನ ಕೈ ಮೇಲೆತ್ತಿ ನಿಂದ್ರಿಸಿಬಿಡ್ತಾಳೆ. ಅಲ್ಲಮ ಪ್ರಭುಗಳು ಹೇಳ್ತಾರೆ, ತುಂಬು ತುಂ ನಿಲ್ಲು ತುಂಬು ಯೌವನದ ಸತಿ ನೀನು ಇತ್ತಲೇಕೆ ಬಂದೆಯವ್ವ, ನಿನ್ನ ಪತಿಯ ಕುರುಹು ಹೇಳಿದರೆ ಬಂದುಕೊಳ್ಳಿರು, ಅಲ್ಲದಿರೇ ತೊಲಗಾ ತಾಯಿ ತೊಲಗಾ ಅಂತ ಯಾವಾಗ ಪ್ರಶ್ನೆಯನ್ನು ಹಾಕಿಬಿಟ್ರಲ್ಲ, ಬಸವಣ್ಣನವ್ರಿಗೆ ಒಂದು ಕ್ಷಣ ಕಣ್ಣೊಳಗೆ ನೀರು ಬಂದು ಬಿಡ್ತು. ನನ್ನ ಮಗಳು ಎಲ್ಲಿ ಉಡಗಣಿ, ಎಲ್ಲಿ ಬಸವ ಕಲ್ಯಾಣ, ಏಕಾಂಗಿಯಾಗಿ ಅಲ್ಲಿಂದ ನಡ್ಕೋತ ನಡ್ಕೋತ ಬಂದಿರತಕ್ಕಂಥ ಮಹಾದೇವಿ ತಾಯಿಯನ್ನು ಒಳಗಡೆ ಕರ್ಕೊಳ್ಳೋದು ಬಿಟ್ಟು ಏನು ಹಿಂಗೆ ಪ್ರಶ್ನೆ ಮಾಡಕತ್ತಾರಲ್ಲ. ಅಲ್ಲಮ ಪ್ರಭುಗಳ ಪ್ರಶ್ನೆ ಮಾಡ್ತಾರ, ನಿನ್ನ ಗಂಡನ ಕುರುಹು ಹೇಳಿದರೆ, ನಿನ್ನ ಗಂಡನ ಹೆಸರು ಹೇಳಿದರೆ ಬಂದು ಕುತ್ಕೋ, ಇಲ್ಲ ಅಂದ್ರೆ ಹೊರಗಡೆ ಹೋಗಿಬಿಡು ಅಂತಾರ ಅವರು. ಇಲ್ಲಿ ಅನುಭವ ಮಂಟಪದೊಳಗೆ ಉಳ್ಕೋಬೇಕಾಗಿತ್ತು ಅಂತಂದ್ರೆ ಸತಿ ಪತಿಗಳು ಮಾತ್ರ ಇಲ್ಲಿ ಉಳ್ಕೊಳ್ಬೇಕು, ಇಲ್ಲ ಅಂತಂದ್ರೆ ಅವ್ರಿಗೆ ಅವಕಾಶ ಇಲ್ಲ ಅನ್ನುವಂಥ ಉದ್ದೇಶಕ್ಕೋಸ್ಕರವಾಗಿ ಅಲ್ಲಮ ಪ್ರಭುಗಳು ಪ್ರಶ್ನೆ ಮಾಡಕತ್ತಾರೆ. ಅವಾಗ ಮಹಾದೇವಿ ತಾಯಿ ಅಂತಾಳ, ಹರಣೇ ಎಣಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಿಸಿದ್ದೆ ನೋಡ, ಗುರುವೇ ತೆತ್ತಿಗನಾದ ಲಿಂಗವೇ ಮದುಮಗ, ನಾನೇ ಮದುಮಗಳಿಗಿತ್ತಿ ಅಂತ ತಿಳ್ಕೊಂಡು ನನ್ನ ಲಿಂಗವೇ ನನ್ನ ಗಂಡ ಅಂತ ತಿಳ್ಕೊಂಡು ಚನ್ನಮಲ್ಲಿಕಾರ್ಜುನನೇ ನನ್ನ ಗಂಡ ಅಂತ ಮಹಾದೇವಿ ತಾಯಿ ಹೇಳ್ತಾಳ. ಗಂಡನ ಹೆಸರು ಹೇಳಕತ್ತಾಳ ನೋಡ್ರಿ ಮಹಾದೇವಿ ತಾಯಿ.
ಲಿಂಗವೇ ನನ್ನ ಗಂಡ. ಅದಕ್ಕೆ ನಮ್ಮ ಧರ್ಮದೊಳಗೆ ಶರಣ ಸತಿ ಲಿಂಗ ಪತಿ, ಶರಣ ಸತಿ ಲಿಂಗಪತಿ. ನೀ ಹೆಣ್ಣರಾಗಿರು ಗಂಡರಾಗಿರು, ನಿನ್ನ ಪತಿ ಯಾರಾಗಬೇಕಾಗಿತ್ತು ನೀ ಗುರು ಕೊಟ್ಟಿರುವಂಥ ಲಿಂಗವೇ ನಿನ್ನ ಗಂಡ, ಅವನೇ ನಿನ್ನ ಪತಿ, ಅವನೇ ನಿನ್ನ ಪತಿ ಅಂತ ತಿಳ್ಕೊಂಡು ಬರ್ತಾರೆ. ಸಾಲದ ಕಟ್ಟಕ ಸುಮ್ಕುಂದ್ರಂಗಲ್ಲ ಅಲ್ಲಮ ಪ್ರಭು ಮತ್ತೊಂದು ಪ್ರಶ್ನೆಯನ್ನು ಹಾಕ್ತಾನೆ. ಏನು ಪ್ರಶ್ನೆ ಹಾಕ್ತಾರ? ಹೌದವಾ, ನೀ ಹೇಳಾಕತ್ತಿ ನಿನ್ನ ಗುರು ಕೊಟ್ಟಿರುವಂಥ ಲಿಂಗ ಲಿಂಗವೇ ನಿನ್ನ ಗಂಡ ಅಂತ ಹೇಳಾಕತ್ತೀಯಲ್ಲ, ಮತ್ತ ಜನ ಎಲ್ಲ ಮಾತಾಡ್ಕೊಳಕತ್ತಾರ, ಕೌಶಿಕನ ಮೇಲೆ ತಪ್ಪನ್ನು ಹೊರಸಿ ಅರಮನೆಯನ್ನು ಬಿಟ್ಟು ಬಂದಿ ಅಂತ ತಿಳ್ಕೊಂಡು ಹೇಳ್ತಾರ, ಮತ್ತೆ ಇದಕ್ಕೇನು ಹೇಳ್ತಿ ಅಂತ ಹೇಳ್ತಾರ. ಇದಕ್ಕೇನು ಹೇಳ್ತಿ? ಅವಾಗ ಮಾದೇವಿ ತಾಯಿ ಅಂತಾಳ, ಲೋಕದ ಜನ ಹೆಂಗಾದ್ರೆ ತಿಳ್ಕೊಳ್ಳಿ, ಲೋಕದ ಜನ ಹೆಂಗಾದ್ರೆ ತಿಳ್ಕೊಳ್ಳಿ, ನನ್ನ ಗಂಡ ಇರುವವನೊಬ್ಬನೇ, ಇವನೇ ನನ್ನ ಗಂಡ, ಅದು ಒಂದು ಪ್ರಸಂಗ ಅಷ್ಟೇ ಅಂತ ತಿಳ್ಕೊಂಡು ಮಹಾದೇವಿ ತಾಯಿ ಉತ್ತರವನ್ನು ಕೊಡ್ತಾಳೆ. ಹಿಂಗೆಲ್ಲ ಉತ್ತರವನ್ನು ಕೊಟ್ಕೋತ ಕೊಟ್ಕೋತ ಹೇಳ್ತಾಳೆ. ಕೊನೆಯದಾಗಿ ಹೇಳ್ತಾನೆ ಅಲ್ಲಮ ಪ್ರಭು, ಮತ್ತಿಟ್ಟೆಲ್ಲ ಹೇಳಾಕತ್ತಿಯಲ್ಲ, ಮತ್ತ ನಿರ್ವಾಣ ಆಗಿ ಬಂದೀನಿ ನಿರ್ವಾಣ ಆಗಿ ಬಂದೀನಿ ಅಂತ ತಿಳ್ಕೊಂಡು ಹೇಳ್ತೀಯಲ್ಲ, ಮತ್ತು ಮೈತುಂಬ ಯಾಕೆ ಕೂದಲ ಹಾಕೊಂಡು ಬಂದಿ ಅಂತ ಪ್ರಶ್ನೆ ಮಾಡಿದ್ರು ಅಲ್ಲಮ ಪ್ರಭು. ಬಸವಣ್ಣನಿಗೆ ಒಂದು ಕ್ಷಣ ಕಣ್ಣೊಳಗೆ ನೀರು ಬಂದು ಬಿಡ್ತು. ಎಂಥ ಪ್ರಶ್ನೆ ಮಾಡಕತ್ತಾನೆ ಅಲ್ಲಮ ಪ್ರಭು. ಅವಾಗ ಮಹಾದೇವಿ ತಾಯಿ ಅಂತಾಳ, ಕಾಮನ ಮುದ್ರೆಯ ಕಂಡು ನಿಮಗೆ ನೋವಾದೀತೆಂದು ಕೂದಲುಗಳನ್ನು ಮರೆಮಾಚಿಕೊಂಡು ಬಂದೀನಿ, ಇದಕ್ಕೇಕೆ ನೋವೇಕೆ ಕಾಡದಿರಣ್ಣ ಮಾದೇವಿ ತಾಯಿ ಹೇಳ್ತಾಳ. ಅವಾಗ ಎಲ್ಲ ಪ್ರಶ್ನೆಗಳನ್ನು ನೋಡಿ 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 ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಾದ ಮೇಲೆ ಸ್ವತಃ ಅಲ್ಲಮ ಪ್ರಭು ಅಂತಾರ, ಇದು ಲೇಸಾಗಿತ್ತು, ಇದು ಲೇಸಾಗಿತ್ತು, ಇದು ಲೇಸಾಗಿತ್ತು. ಬಾಲ್ಯದಿಂದಲೂ ಸಹಿತ ಒಂದೇ ಹಠ ಆಗಿತ್ತು, ಏನು? ಬಸವ ಕಲ್ಯಾಣವನ್ನು ನೋಡಬೇಕು, ಬಸವಾದಿ ಶಿವಶರಣರ ದರ್ಶನವನ್ನು ಮಾಡ್ಕೋಬೇಕು ಅನ್ನುವಂಥ ಹಂಬಲದಿಂದ ಇದೀಗ ಬಸವ ಕಲ್ಯಾಣಕ್ಕೆ ದಾನಮ್ಮ ತಾಯಿ ಆಗಮಿಸಿದ್ದಾಳೆ. ಯಾವಾಗ ದಾನಮ್ಮ ತಾಯಿ ಆಗಮಿಸಿರುವಂಥ ಸಂದರ್ಭದೊಳಗೆ ಈ ಸುದ್ದಿ ಸುತ್ತೆಲ್ಲ ಹಳ್ಳಿಗಳಿಗೆ ಪಸರಿಸ್ತದೆ. ಎಲ್ಲೆಲ್ಲಿ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅಂತ ತಿಳ್ಕೊಂಡು ಪಾದಯಾತ್ರೆಯನ್ನು ಮಾಡ್ತಾ ಮಾಡ್ತಾ ಬಂದಿರುವಂಥ ದಾನಮ್ಮ ತಾಯಿ ದಾರಿಯುದ್ದಕ್ಕೂ ಸಹಿತ ಕಷ್ಟ ನೋವು ನಲಿವು ಅಂತ ತಿಳ್ಕೊಂಡು ಬಂದಿರತಕ್ಕಂಥ ಭಕ್ತರ ಕಷ್ಟಗಳನ್ನು ಈಡೇರಿಸುವಂಥ ಕೆಲಸವನ್ನು ದಾನಮ್ಮ ತಾಯಿ ಮಾಡ್ತಾ ಬಂದಿರತಕ್ಕಂಥದ್ದು ನಾವೆಲ್ಲ ನೋಡ್ತೀವಿ. ಲಿಂಗಯ್ಯನನ್ನ ಪೂಜೆಯನ್ನು ಮಾಡ್ತಾ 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 ಸಾಧನೆ ಒಳಗೆ ತೊಡಗಿರ್ತಕ್ಕಂಥ ದಾನಮ್ಮ ತಾಯಿ ಮಣಿಯಿಂದ ಬಿಟ್ಟು ಬರುವಾಗ ಲಿಂಗಮ್ಮ ಆಗಿದ್ದು. ಏನ ಹೆಸರು? ಲಿಂಗಮ್ಮ ಆಗಿದ್ದು. ಯಾವಾಗ ಲಿಂಗಮ್ಮ ತಾಯಿ ಮಣಿಯನ್ನು ಬಿಟ್ಟು ಬರುವಂಥ ಪ್ರಸಂಗದೊಳಗೆ ಹದಿನೈದು ಹದಿನಾರು ವಯಸ್ಸಿನ ಹೆಣ್ಣುಮಗಳು ಮಣಿಯನ್ನು ಬಿಟ್ಟು ಹೊರಗಡೆ ಬಂದರೆ ಸಮಾಜ ಏನಾದರೂ ತಿಳ್ಕೊಳ್ತದ ಅನ್ನುವ ಕಾರಣಕ್ಕೋಸ್ಕರವಾಗಿ ತನ್ನ ದೇಹವನ್ನು ಬದಲಾಯಿಸಿಕೊಳ್ತಾಳೆ. ಮುಪ್ಪಾಣ ವಯಸ್ಸಿನ ಮುದುಕಿಯ ರೂಪದೊಳಗೆ ತನ್ನ ದೇಹವನ್ನು ಪರಿವರ್ತನೆಯನ್ನು ಮಾಡಿಕೊಂಡು ಮಣಿಯನ್ನು ಬಿಟ್ಟು ಇದೀಗ ಬಸವ ಕಲ್ಯಾಣಕ್ಕೆ ಬಂದಿರತಕ್ಕಂಥ ಪ್ರಸಂಗವನ್ನು ತಾವೆಲ್ಲ ನೋಡ್ತೀರಿ.
ಈಗಲೂ ಸಹಿತ ಗುಡ್ಡಾಪುರಕ್ಕೆ ಹೋದವ್ರು ತಮಗೆಲ್ಲ ಗೊತ್ತದೆ, ಗುಡ್ಡಾಪುರ ದಾನಮ್ಮ ತಾಯಿಗೆ ತ್ರಿಕಾಲ ಪೂಜಾ ನಿಷ್ಠಳು ಅಂತ ಕರೀತಿರ್ತಾವೆಲ್ಲ. ಬೆಳಗಿನ ಜಾವ ತರುಣಿ ಅವಸ್ಥೆ ಒಳಗೆ ಪೂಜೆಯನ್ನು ಮಾಡ್ತಾರೆ, ಮಧ್ಯಾಹ್ನದೊಳಗೆ ಮಧ್ಯ ವಯಸ್ಸಿನ ಪೂಜೆ, ಸಾಯಂಕಾಲ ಸಮಯದೊಳಗೆ ಮುಪ್ಪಾಣ ವಯಸ್ಸಿನ ಮುದುಕಿಯ ರೂಪದೊಳಗೆ ಆ ತಾಯಿಯನ್ನು ಪೂಜೆ ಮಾಡ್ತಾರೆ. ಯಾವಾಗ ಮುದುಕಿಯ ರೂಪದೊಳಗೆ ಬಂದಿರತಕ್ಕಂಥ ಮಹಾತಾಯಿ ಬಸವ ಕಲ್ಯಾಣವನ್ನು ಪ್ರವೇಶ ಮಾಡಿದ ತಕ್ಷಣದೊಳಗೆ ಬಸವಣ್ಣ ಆ ತಾಯಿಗೆ ನೀನು ಲಿಂಗಮ್ಮ ಅಲ್ಲ ದಾನಮ್ಮ ಅಂತ ತಿಳ್ಕೊಂಡು ಹೇಳಿದ ತಕ್ಷಣದೊಳಗೆ ಚನ್ನ ಬಸವಣ್ಣನಿಂದ ಆ ತಾಯಿ ಎಲ್ಲರೂ ಸಹಿತ ಜಗೋ ಜಯಘೋಷವನ್ನು ಹಾಕ್ತಾರೆ, ದಾನದಾಸೋಹಿ ದಾನಮ್ಮ, ದಾನದಾಸೋಹಿ ದಾನಮ್ಮ ಅಂತ. ತಕ್ಷಣದೊಳಗೆ ತನ್ನ ನಿಜ ರೂಪವನ್ನು ಧಾರಣೆ ಮಾಡ್ಕೊಳ್ತಾಳೆ. ಮೊದಲು ಹೆಂಗೆ ಹದಿನೈದು ಹದಿನಾರು ವಯಸ್ಸಿನ ಹೆಣ್ಮಗಳಿದ್ದಲ್ಲ, ಈಗ ಅದೇ ವಯಸ್ಸಿನ ಹದಿನೇಳನೇ ವಯಸ್ಸಿನ ಹೆಣ್ಣು ಮಗಳಾಗಿ ದಾನಮ್ಮ ತಾಯಿ ತನ್ನ ರೂಪವನ್ನು ವ್ಯಕ್ತಪಡಿಸ್ತಾಳೆ ಸಮಾಜಕ್ಕೆಲ್ಲರಿಗೂ ಸಹಿತ. ಅವಾಗ ಅಲ್ಲಿರ್ದಿರ್ತಕ್ಕಂಥವ್ರು ಎಲ್ಲರೂ ಸಹಿತ ಒಂದೇ ಮಾತು ಹೇಳ್ತಾರೆ, ದಾನದಾಸೋಹಿ ದಾನಮ್ಮಳಿಗೆ ಜಯವಾಗಲಿ, ದಾನಮ್ಮಳಿಗೆ ಜಯವಾಗಲಿ. ಆ ದಾನಮ್ಮ ತಾಯಿ ಬರೋಕ್ಕಿಂತ ಪೂರ್ವದೊಳಗೆ ನಿರ್ವಾಣ ಸ್ಥಿತಿಯೊಳಗೆ ಬಂದಿರತಕ್ಕಂಥ ನಮ್ಮ ಕನ್ನಡ ನಾಡಿನ ಮೊಟ್ಟ ಮೊದಲ ಮಹಿಳಾ ಕವಿ ಅಂತ ಯಾರಿಗೆ ಕರಿತೀರಿ? ಯಾರು ಮೊಟ್ಟ ಮೊದಲ ಮಹಿಳಾ ಕವಿಯತ್ರಿ? ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿ ಅಂತ ನಾವೆಲ್ಲ ಕರ್ಕೊಂಡು ಬರ್ತೀವಿ. ಅಕ್ಕ ಮಹಾದೇವಿ ಬಂದಿರುವಂಥ ಪ್ರಸಂಗವನ್ನು ಆ ತಾಯಿ ಗುರುಗಳು ಹೇಳಿರ್ತಕ್ಕಂಥ ಎಲ್ಲ ಮಾತುಗಳನ್ನು ನೆನಪಿಸ್ಕೊಳ್ತಾಳೆ, ಎಲ್ಲ ಆ ನುಡಿಗಳನ್ನು ನೆನಪಿಸ್ಕೊಳ್ತಾಳೆ. ಯಾವಾಗ ಕೌಶಿಕ ಮಹಾರಾಜನ ಆಸ್ಥಾನದಿಂದ ಬಂದಿರತಕ್ಕಂಥ ನಿರ್ವಾಣ ಸ್ಥಿತಿಯೊಳಗೆ ಬಂದಿರತಕ್ಕಂಥ ಅಕ್ಕ ಮಹಾದೇವಿ ತಾಯಿ ಬಸವ ಕಲ್ಯಾಣಕ್ಕೆ ಬಂದ ತಕ್ಷಣದೊಳಗೆ ಒಮ್ಮೆಲೆ ಕರ್ಕೊಳ್ಳುವುದಿಲ್ಲ. ಯಾರೇ ಶಿವಶರಣರು ಬರಲಿ, ಬಂದ ತಕ್ಷಣದೊಳಗೆ ಅಲ್ಲಿ ಅನುಭವ ಮಂಟಪದೊಳಗೆ ಬಂದವರ ಓಣಿ ಅಂತದ. ತಾವು ಯಾರಾದರೂ ಬಸವ ಕಲ್ಯಾಣಕ್ಕೆ ಹೋಗಿದ್ರಿ ಅಂತಂದರೆ ಬಸವ ಕಲ್ಯಾಣ ಎಂಟ್ರಿ ಕೊಟ್ಟ ತಕ್ಷಣದೊಳಗೆ ಅಲ್ಲೇ ಒಂದು ಬಲಗಡೆ ಬಂದವರ ಓಣಿ ಅಂತ ಬರೆದಾರ. ಬಂದವರ ಓಣಿ ಒಳಗೆ ಎಲ್ಲ ಶಿವಶರಣರು ಉಳ್ಕೋಬೇಕಾಗಿತ್ತು. ಉಳ್ಕೊಂಡು ಅಲ್ಲಿ ಪರೀಕ್ಷೆ ಒಳಗೆ ಗೆದ್ದ ಆದಮೇಲೆ ಎಲ್ಲ ಮಹಾತ್ಮರನ್ನು ಒಳಗಡೆ ಕರೆಸಿಕೊಳ್ಳುವಂಥ ಪ್ರಸಂಗವನ್ನು ಅದಕ್ಕೆ ಬಂದು ಉಳ್ಕೊಂಡಿರ್ತಕ್ಕಂಥವರಿಗೆ ಬಂದವರ ಓಣಿ, ಬಂದವರ ಓಣಿ, ಬಂದವರ ಓಣಿ ಅಂತ ಕರ್ಕೊಂಡು ಬರ್ತಾರೆ. ಇದೀಗ ತಾನೇ ಪೂಜ್ಯರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದ್ರ ಮುಖಾಂತರವಾಗಿ ಪೂಜ್ಯರನ್ನ ವೇದಿಕೆಗೆ ಸ್ವಾಗತವನ್ನು ಮಾಡಿಕೊಳ್ಳೋಣ.